ಬಾಬಾ ಬಾಬಾ ಕವಾಸಾಕಿ ಅಪರೂಪ ಗುರು ಈ ಗಾಡಿ ಸಿಗೋದು. ಮೊನ್ನೆ ಮಾತ್ರ ಡಿ ವಿ ಇನ್ ಕನ್ನಡ ಅವ್ರ ಕೈಲಿ ಮಾತ್ರ ಸಿಕ್ಕಿತ್ತು ಗಾಡಿ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಸೊ ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? Good morning. Devanahalli ಕಡೆಗೆ ನಮ್ಮ ಪಯಣ. ಆ್ಯಕ್ಚುಲಿ ನಾನು ಇವಾಗ ರೀಸೆಂಟ್ಲಿ ಆ್ಯಕ್ಷನ್ ಕ್ಯಾಮ್ರಾ ತಗೊಂಡೆ, S J cam legend six legend ಅಂತ. ಚೆನ್ನಾಗಿದೆ ಕ್ಯಾಮ್ರಾ, ಚೆನ್ನಾಗಿದೆ. ಸೆಕೆಂಡ್ ಸಾಲ್ ತೊಗೊಂಡೆ, ಆದರೂ ಒಂದು ಫೋರ್ ಮಂತ್ಸ್ ಏನೋ ಆಗಿದೆ ಅಂತ ಯೂಸ್ ಮಾಡಿ ಅವರು. ನನ್ನ ಹತ್ರ ಅಷ್ಟೊಂದು ಅಮೌಂಟು ಇರಲಿಲ್ಲ ಅಫೋರ್ಡ್ ಮಾಡೋದಕ್ಕೆ, ಅದಕ್ಕೆ ಸೆಕೆಂಡ್ ಹ್ಯಾಂಡ್ಲಿಗೆ ಹೋದೆ ನಾನು. ಪೆಟ್ರೋಲ್ ಹಾಕ್ಸೋದಕ್ಕೆ ಹೋಗೋಣ ಸದ್ಯಕ್ಕೀಗ. ಹಂಡ್ರೆಡ್ ಹಾಕಿ, ಹಂಡ್ರೆಡ್ ಹಾಕಿ
ಅರವತ್ತಲ್ಲ?
ಕ್ಯಾಶ್.
ಕ್ಯಾಶ್ ಕೊಟ್ರಾ?
ಅಯ್ಯೋ, ದೇವನಹಳ್ಳಿ ಬೇರೆ ಹೋಗಬೇಕು. ಟೈಮ್ ಎಷ್ಟೀಗ? ಏಳು ಏಳುವರೆ ಆಗಿರಬೇಕು. ರೀಸೆಂಟ್ಲಿ ಕ್ಯಾಮ್ರಾ ತಗೊಂಡೆ ಅಂತ ಅಂದ್ನಲ್ಲ, ಅದು ಕ್ಯಾಮ್ರಾ ತೊಗೊಂಡಿದ್ದೀನಿ, ಅದಕ್ಕೆ ಮೈಕ್ ಅಡಾಪ್ಟರ್ ಸಿಗ್ತಾ ಇಲ್ಲ. ಇವಾಗ ಎಸ್ ಜೆ ಕ್ಯಾಮ್ರಾದ ಮೈಕು ಅಷ್ಟೇನು ಕ್ಲಾರಿಟಿಯಾಗಿ ಕೇಳಿಸ್ತಾ ಇಲ್ವಂತೆ, ಹಾಗಾಗಿ ಮೈಕ್ ಕೊಡಲಿಲ್ಲ ನಾನು. ಅದಕ್ಕೆ ಮೈಕೇನು ಬೇಡ ಅಂತ ಅಂದು ಇವಾಗ ಸದ್ಯಕ್ಕೆ ಕ್ಯಾಮ್ರಾ ತೊಗೊಂಡಿದ್ದೀನಲ್ಲ, ಅದರ ಚಾರ್ಜರ್ ಒಂದು ತೊಗೊಂಡಿದ್ದೀನಿ. ಮೈಕ್ ಅಡಾಪ್ಟರ್ ಒಂದು ತೊಗೊಂಡ್ರೆ ನೆಕ್ಸ್ಟ್ ಅದರಲ್ಲೇ ವೀಡಿಯೋ ಮಾಡೋದು. ಇವಾಗ ಐದನೇ ತಾರೀಕಿಗೆ ಬೇರೆ ದಾವಣಗೆರೆಗೆ ಹೋಗಬೇಕು. Full excitement. Actually ಇದು ರಾಂಗ್ ರೂಟು. ಇಲ್ಲೇ ನಿಂತವ್ರೆ ಮಾಮಂಟು. ಸದ್ಯಕ್ಕೆ ನೋಡಿಲ್ಲ, ನೋಡಿದಿದ್ರೆ ಹಾಕ್ಕೊಂಡು ಬಿಡೋರು.
ಏನು ಚೆನ್ನಾಗಿ ನೋಡ್ತಾರೆ ನೋಡಿ. ನಮಗೆ ಪೊಲೀಸ್ನವ್ರದ್ದೇ ಹೆವಿ ರೋದನೆ ಗುರು, ಎಲ್ಲಿ ಹಿಡಿದು ಬಿಡ್ತಾರೋ ಏನೋ ಅನ್ನೋದೊಂದು ಭಯ. ಈ ಹಿಂಗೇನಕ್ಕೆ ಹೋಗ್ತಂದೆ, ಅಯ್ಯೋ ಜಾಲಹಳ್ಳಿ ಕ್ರಾಸಿಗೆ ಹೋಗ್ಬೇಕಲ್ವಾ.
ನಮಗೆಲ್ಲ ಗೊತ್ತಾಗೋಯ್ತು.
ಯಾಕೆ ಇಷ್ಟೊಂದು ಜನ ಪೊಲೀಸ್ನವ್ರು ಅವರೇ ಇವತ್ತು? ಇವತ್ತಾರು ಯಾರೂ ಬರ್ತೀನಿ ಅಂತ ಹೇಳಿಲ್ಲ, ಏನಕ್ಕೆ ಸುಮ್ಮನೆ ಇಷ್ಟೊಂದು ಜನ ಪೊಲೀಸ್ನವರು ಅಂತ. ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಹಿಂಗೆ ಬಂದುಬಿಟ್ರೆ ನಾವು ಹೆಂಗೆ ಹೋಗೋದು? ಕ್ಯಾಮ್ರಾ ತೊಗೊಳಕ್ಕೆ ಹೋಗ್ಬೇಕಾದ್ರೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಕೆಲವು ಕಾರಣಗಳಿಂದ ಆಗಲಿಲ್ಲ. ಯಾಕಂದರೆ ಫೋನಲ್ಲಿ ಮ್ಯಾಪ್ ಹಾಕಿದ್ದೆ ನಾನು, ಕೆಲ್ಸಕ್ಕೆ ಬೇರೆ ಹೋಗ್ಬೇಕಾಗಿತ್ತು ಅಲ್ವಾ, ಮ್ಯಾಪ್ ಬೇರೆ ಹಾಕಿದ್ದೆ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಿಮ್ಗೆ ಆ ಕ್ಯಾಮ್ರಾನ ತೋರಿಸ್ತೀನಿ, ಇವಾಗಲೇ ಆಗಲ್ಲ, ಯಾಕಂದರೆ ಅದನ್ನ ತಂದಿಲ್ಲ ನಾನು. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯ್ಸಂತೆ. ಎದ್ರು ಬಿದ್ದರೂ ಇದೇ ರೂಟಲ್ಲಿ ಹೋಗ್ಬೇಕು. ನಾನು ಯಾವಾಗ ವೀಡಿಯೋ ಮಾಡ್ತೀನೋ ಅಲ್ಲಿ ಒಂದು ಒಳ್ಳೊಳ್ಳೆ ಕಂಟೆಂಟ್ಗಳು ಯಾವುದೂ ಸಿಗಲ್ಲ. ನಾನು ವೀಡಿಯೋ ಮಾಡದೇ ಇರೋ ಟೈಮಲ್ಲಿ ಎಂತೆಂಥ ಕಂಟೆಂಟ್ಗಳು ಸಿಗ್ತವೆ, ಮತ್ತು ನೋಡದೆ ಎಂತೆಂಥ ಸೂಪರ್ ಬೈಕ್ಗಳು ಸಿಗ್ತವೆ. ಹಾಯ್, ಬೆಂಗಳೂರಲ್ಲೆಲ್ಲ ಎಂಟು ಎಂಟೂವರೆಗೆ ಸ್ಕೂಲ್ ಸ್ಟಾರ್ಟ್ ಆಗಿರ್ತವೆ, ಬಿಡೋದೇ ಎರಡೂವರೆ ಮೂರು ಗಂಟೆಗೆ ಅಂತೆ. ಅದೇನು ಸ್ಕೂಲ್ ನಡೆಸ್ತಾರೋ ಏನೋ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಯಾಕೆ ಹುಡುಗರು ಹಿಂಗೆ ನೋಡ್ತಾವೆ? ಯಾಕೆ ಆ ಕಡೆ ಬೇಜಾನ್ ಜಾಗ ಇರ್ಲಿಲ್ವೇನಕ್ಕ? ಹೆಂಗೇ ಹೋಗ್ಬೇಕು ಅಂತ ಅನ್ಕೊಂಡ್ರು ಆಗಲ್ಲ ಗುರು. Just miss. B M T C bus ಅವರು ಸೈಡ್ ಮಾತ್ರ ಕೊಡಲ್ಲ. ಫೋನಲ್ಲಿ ರೆಕಾರ್ಡ್ ಮಾಡ್ಬೋದು ಗುರು, ಆದರೆ ಕ್ಲಾರಿಟಿಗಿಂತ ನಮಗೆ ಕಂಟೆಂಟು ಇಂಪಾರ್ಟೆಂಟು. ಆದರೆ ನಂತರ ಫೋನಲ್ಲಿ ವಾಯ್ಸ್ ಕ್ಲಿಯರ್ ಆಗಿ ಬರೋದಿಲ್ಲ. ಟ್ರಾಫಿಕ್ಕು ಟ್ರಾಫಿಕ್ಕು ಅದೇನಂತ ತಿರುಗಿಸಿ ಅಣ್ಣ. ಗಾಡಿನ ತುಂಬ ಕೇರ್ಫುಲ್ಲಾಗಿ ಓಡಿಸ್ಬೇಕು, ಇಲ್ಲ ಅಂತ ಅಂದರೆ ಸ್ವಲ್ಪ ಮೈ ಮರೆತರು ಹೊಡೆದೇ ಬಿಡ್ತೀವಿ ಗಾಡಿಗಳಿಗೆ. ಹೆಂಗಿದೆ ನೋಡಿ ಗಾಡಿ, ಲೆಜೆಂಡು ಆರ್ ಎಕ್ಸ್ ಝೆಡ್. ಈ ಗಾಡಿಗಳು ಸಿಗೋದು ಕಷ್ಟ ಇದು. ಬಾ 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 ಕವಾಸಾಕಿ ಅಪರೂಪ ಗುರು ಈ ಗಾಡಿ ಸಿಗೋದು. ಮೊನ್ನೆ ಮಾತ್ರ ಡಿ ವಿ ಇನ್ ಕನ್ನಡ ಅವ್ರ ಕೈಲಿ ಮಾತ್ರ ಸಿಕ್ಕಿತ್ತು ಗಾಡಿ. ಅವ್ರ ಗಾಡಿ ಯಾವುದು ಬೇರೆದು ಯಾವುದೋ ಮಾರಿಬಿಟ್ಟು ಸೇಲ್ ಮಾಡಿ ಆ ಗಾಡಿನ ತಗೊಂಡಿದ್ದೀನಿ ಅಂತ ಹೇಳ್ತಿದ್ರು. ಅಬ್ಬಾ ಸೌಂಡ್ ಹೆಂಗ್ರು ಇಷ್ಟು ಲೌಡ್ ಆಗಿದೆ ಇದು.
ನೋಡೋದಕ್ಕೆ ಎರಡು ಕಣ್ಣು ಸಾಲದಪ್ಪ. ಅವ್ರವ್ರ ಹೈಟಿಗೆ, ಅವ್ರವ್ರ ಸೈಜಿಗೆ ಅವ್ರವ್ರ ಗಾಡಿಗಳೇ ಬೆಸ್ಟು. ಗಾಡಿ ಸೌಂಡ್ ಬಂದಿದೆ, ನಂದು ವಾಯ್ಸ್ ಏನೇನು ಕೇಳಿಸ್ತಾ ಇಲ್ಲ. ಸೊ ಗೈಸ್, ಫೈನಲ್ ಆಗಿ ಡೆಸ್ಟಿನೇಷನಿಗೆ ಬಂದಾಯಿತು. ಇದು ನಮ್ಮ ಕನ್ವೆನ್ಷನ್ ಹಾಲ್. ನೋಡೋಣ ಬನ್ನಿ ಮುಂದೆ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. I hope ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. Okay, take care, bye bye.